ಸಾಕಷ್ಟು ಉದಾಹರಣೆಗಳನ್ನ ನಿಮ್ಮ ಮುಂದೆ ನಾ ತೆರೆದಿಡಬೇಕಾಗಿದೆ. ಸಾಕಷ್ಟು ಉದಾಹರಣೆಗಳು. ಜಾತಿ ರಾಜಕಾರಣ ಮಾಡಿರ್ತಕ್ಕಂತಹದ್ದು, ರೈತರ ಕಡೆಗೂ ಹೊಳ್ಳಿ ನೋಡ್ಲಾರ್ದ ಇರ್ತಕ್ಕಂಥದ್ದು, ಈ ಭಾಗದ ವಿದ್ಯಾರ್ಥಿಗಳ ಜೀವನ ಏನಾಗಿದೆ ಅನ್ನುವಂಥದ್ರ ಕಡೆ ಗಮನ ಕೊಡ್ಲಿಲ್ಲ, ವೈದ್ಯಕೀಯ ವ್ಯವಸ್ಥೆ ಏನಾಗಿದೆ ಇಲ್ಲಿ ಅನ್ನುವಂಥದ್ರ ಕಡೆ ಗಮನ ಕೊಡ್ಲಿಲ್ಲ. ಸಾಕಷ್ಟು ಉದಾಹರಣೆಗಳನ್ನ ಈ ನಾಡಿನ ಜನರಿಗೆ ನಾವು ಮನವರಿಕೆ ಮಾಡಿಕೊಡಬೇಕಾಗಿದೆ. ನಿಮ್ಮೆಲ್ಲರ ಗಮನದಾಗಿರ್ಲಿ, ಬಹಳ ಚಿಕ್ಕದಾಗಿರುವಂತ ಬೇಡಿಕೆ ನಿಮ್ಮದಾಗಿತ್ತು. ಬಹಳ ಹಳೆಯ ಕಾಲದ ಬೇಡಿಕೆ, ನಾವು ಹುಟ್ಟುವಕ್ಕಿಂತ ಮೊದಲಿನ ಬೇಡಿಕೆ ಅದು. ಯಾರವರು? BM ಹೊರಕೇರಿಯವರು. BM ಹೊರಕೇರಿಯವರು ಅಂತಂದ್ರೆ ಬಹಳ ದೊಡ್ಡ ರೈತ ಪರವಾದ ಹೋರಾಟಗಾರರು, ಬದಾಮಿ ಶಾಸಕರಾಗಿದ್ರು. ಅವರು ಪ್ರಾರಂಭ ಮಾಡಿರುವಂತ ಈ ಮಹದಾಯಿ ಇವತ್ತಿನ ತನಕ ಯಾವ ರಾಜಕಾರಣಿಗಳ ಕಣ್ಣಿಗೆ ಕಾಣ್ತಾ ಇಲ್ಲ. ಎಷ್ಟು ಹೇಡಿ ಮಂತ್ರಿ, ಕೇಂದ್ರ ಮಂತ್ರಿ ನಮ್ಮ ನಾಡಿನೊಳಗೆ ಆದ ಅಂತಂದ್ರೆ, ನೋಟಿಫಿಕೇಶನ್ ಆದ್ಮೇಲೆ ಪರಿಸರ ಖಾತೆಯವರು ಪರ್ಮಿಷನ್ ಕೊಡ್ತಾ ಇಲ್ಲ ಅಂತ ಹೇಳುವಷ್ಟು ಹೇಡಿ ರಾಜಕಾರಣಿ ಈ ನಾಡಿನೊಳಗೆ ಬಂದಿರೋದ್ರಿಂದ ಅದು ಆಗ್ಲಿಲ್ಲ ಅಂತಕ್ಕಂಥದ್ದನ್ನ. ಯಾರ ಕೈಯಾಗಿರ್ತೈತ್ರಿ? ನಾ ಕೇಳ್ತೀನಿ, ಪರಿಸರ ಇಲಾಖೆ ಯಾರ ಕೈಯಾಗಿರ್ತೈತಿ? ಪರಿಸರ ಇಲಾಖೆ ಯಾರ ಕೈಯಾಗಿರ್ತೈತಿ? ಇವ್ರ ಕೈಯಾಗ ಇರ್ತೈತಲ್ಲ. ಇವ್ರ ಕೈಯಾಗಿದ್ರು ಕೂಡ ಆ ಕೆಲಸವನ್ನ ಮಾಡಲಾರದೆ 12 ಹೆಣ ಬೀಳುವಂಗ ಮಾಡಿದ್ನಲ್ಲ, ಏನಾಯ್ತು ಅಂತಂದ್ರೆ ನೀವೆಲ್ಲರೂ ಆತನ ಪಲ್ಲಕ್ಕಿ ಕುಂದ್ರಿಸಿಕೊಂಡು ಮೆರೆಸಿದ್ರಿ, ಅವ ಮಾತ್ರ ರೈತರ ಹೆಣ ಹೊರಲಿಕ್ಕೆ ತಯಾರಾದ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಇದು ಬಹಳ ಗಮನಿಸಬೇಕಾಗಿರುವಂತಹ ವಿಚಾರ. 20 ವರ್ಷದ ಅಧಿಕಾರದಲ್ಲಿ, 20 ವರ್ಷದ ಅಧಿಕಾರದಲ್ಲಿ ಮಾಡಿರುವಂತಹ ಸಾಧನೆ ಏನು ಅಂತೇಳಿ ವಿಚಾರ ಮಾಡಿಕೊಂಡಾಗ ನಾವು ವಿಚಾರ ಮಾಡಿದ್ವಿ, ನಮಗೆಲ್ಲ ಸ್ವಾಮಿಗಳು ಯಾಕೆ ಬೇಕು ಬಿಡಿ ಇವೆಲ್ಲ ವಿಚಾರ, ಯಾಕೆ ಬೇಕು ಬಿಡಿ ಇವೆಲ್ಲ ವಿಚಾರ ಅಂತೇಳಿ ಹೇಳ್ಕೊಂತ ಬಂದ್ವಿ ನಾವು. ಅವ್ರವ್ರ ಕೆಲಸನ ಬೇರೆ, ನಮ್ಮ ನಮ್ಮ ಕೆಲಸನ ಬೇರೆ ಅನ್ಕೋಂತ ನಾವು ಬಂದ್ವಿ. ಆದರೆ ನಾವು ಕೂಡ ಸಾಕಷ್ಟು ಓದಿದವರೇ, ಸರ್ಟಿಫಿಕೇಟ್ ಇಲ್ಲ ನಮ್ಮ ಕಡೆಗೆ, ಆದ್ರೆ ಶಿಕ್ಷಣ ಸಾಕಷ್ಟು ಮಾಡ್ಕೊಂಡ್ವಿ. ನಮಗ ನಿಮ್ಮ ಅಜ್ಜರಿಗೆ ಒಂದೇ ಟೈಮ್ನಾಗ ನಾವು ಗುರುಕುಲದಾಗಿದ್ವಿ. ನಮಗೊಂದು ಕಂಡೀಷನ್ ಇತ್ತು, ಏ ನೀ ಸಾಲಿಗೆ ಹೋಗ್ಬಾರ್ದು, ಸನ್ಯಾಸಿಗಳಾಗವ್ರಿಗೆ ಸಾಲಿ ಹಾಕ್ಬೇಕು, ನೀವು ಸಾಲಿಗೆ ಹೋಗ್ಬಾರ್ದು, ಏನ್ ಕಲಿಬೇಕಾಗಿತ್ತು ಇಲ್ಲೇ ಒಳಗ ಕಲೀರಿ ಅಂತ ಹೇಳ್ತಿದ್ದೆ ನಮ್ಗೆ. ಓದಿದ್ವಿ, ಹಗಲು ರಾತ್ರಿ ಸಾಕಷ್ಟು ಓದಿದ್ವಿ. ಓದುವಾಗ ಈ ದೇಶದ ಇತಿಹಾಸ ಓದಬೇಕಾದ್ರೆ ನಿಮ್ಮೆಲ್ಲರ ಗಮನಕ್ಕೊಂದು ಮಾತಿರ್ಲಿ, ಏನು ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಬ್ರಿಟಿಷರಿದ್ರು, ಅವ್ರಿಗಿಂತ ಪೂರ್ವದಲ್ಲಿ ರಾಜರು ಅಂತ ಏನಾಗಿದ್ರಲ್ಲ, ಆ ರಾಜ ಮಹಾರಾಜರ ಆಡಳಿತದಲ್ಲಿ ಒಬ್ಬ ಮಹಾರಾಜ ಪಟ್ಟಾಧಿಕಾರ ಆಗಬೇಕಾದ್ರೆ ಅವನನ್ನ ಸಿಂಹಾಸನದ ಮೇಲೆ ಕುಂದ್ರಿಸಿ ಅಧಿಕಾರವನ್ನು ಹಸ್ತಾಂತರ ಮಾಡಿದ ಸಂದರ್ಭದಲ್ಲಿ ಅವ ಒಂದು ಮಾತನ್ನ ಹೇಳ್ತಿದ್ದ ಕುಂತ ಜನರಿಗೆ, ನಿಮ್ಮನ್ನೆಲ್ಲರನ್ನು ದಂಡಿಸುವ ಅಧಿಕಾರ ನನಗಿದೆ ಅಂತ ಹೇಳ್ತಿದ್ದವ. ಸಿಂಹಾಸನದ ಮೇಲೆ ಕುಂತ ಕೂಡಲೇ ಏನ್ ಹೇಳ್ತಿದ್ದವ? ನಿಮ್ಮನ್ನು ಎಲ್ಲರನ್ನು ದಂಡಿಸುವ, ಶಿಕ್ಷಿಸುವ ಅಧಿಕಾರ ನನಗೆ. ಆ ಸಿಂಹಾಸನದ ಮೇಲೆ ಕುತ್ಕೊಂತಿದ್ದ. ಅವ ಯಾವಾಗ ಆ ಮಾತನ್ನ ಹೇಳಿ ಕುತ್ಕೋತಿದ್ನಲ್ಲ, ಅಲ್ಲೇ ಮಗ್ಗಲದಲ್ಲಿ ರಾಜಗುರು ಅಂತೇಳಿ ಸ್ವಾಮಿಗಳು ಕುಂದಿರ್ತಿದ್ರು, ಸ್ವಾಮಿಗಳು ಇರ್ತಿದ್ರು. ಪ್ರತಿಯೊಬ್ಬ ರಾಜನಿಗೊಬ್ಬ ಗುರು ಇರ್ತಿದ್ದ. ಆ ರಾಜಗುರು ಅಲ್ಲಿ ಏನ್ ಮಾಡ್ತಿದ್ದ ಅಂತಂದ್ರೆ, ಆ ರಾಜಗುರು ಎದ್ದು ನಿಂತುಕೊಂಡು ತನ್ನ ಕೈ ಒಳಗಿನ ಬೆತ್ತದಿಂದ ಮಹಾರಾಜನ ಕಿರೀಟಕ್ಕ 5 ಸಾರಿ ಹಿಂಗ ಹೊಡಿತಿದ್ದ. ಹಿಂಗ ಸೂಕ್ಷ್ಮವಾಗಿ ನಿಮ್ ತಲೆಯಾಗಿರ್ಲಿ. ಸ್ವಾಮಿಗಳಿಗೆ ಯಾಕೆ ರಾಜಕಾರಣ ಬೇಕು ಅಂತ ಕೇಳೋರಿಗೆ ಈ ಉತ್ತರವನ್ನ ಕೊಡ್ತಾ ಇದ್ದೀನಿ. ರಾಜ ನಿಮ್ಮನ್ನ ದಂಡಿಸುವ ಅಧಿಕಾರ ನನಗೈತಿ ಅಂತೇಳಿ ಅಧಿಕಾರ ತಗೊಂಡು ಮ್ಯಾಲೆ ಕುಂತು ಕೂಡ್ಲೇನೆ ಅಲ್ಲಿ ಕುಂತಿರ್ತಕ್ಕಂಥ ಕಾವ್ಯ ಹಾಕೊಂಡು ಸ್ವಾಮಿ ಎದ್ದು ನಿಂತು ಏನ್ ಮಾಡ್ತಿದ್ದ ಅಂದ್ರೆ, ತನ್ನ ಕೈ ಒಳಗಿನ ಬೆತ್ತದಿಂದ ಮಹಾರಾಜನ ಕಿರೀಟಕ್ಕೆ, ನಾನು ಹೇಳ್ತಾ ಇರೋದು ಎಲ್ಲಿ ಬೇಕಲ್ಲಿ ಅಲ್ಲ, ಕಿರೀಟಕ್ಕೆ 5 ಸಾರಿ ಹಿಂಗ ಬೆತ್ತದಿಂದ ಹೊಡಿತಿದ್ದ. ನೀನು ತಪ್ಪು ಮಾಡಿದಾಗ ನಿನ್ನನ್ನು ಹೊಡೆಯುವ ಅಧಿಕಾರ ನನಗಿದೆ ಅಂತ ಹೇಳಿ ಸಾಧು ಸನ್ಯಾಸಿಗಳು ಎದ್ದು ನಿಲ್ಲುವ ಕೆಲಸವನ್ನ ಈ ರಾಜ್ಯದೊಳಗ, ಈ ದೇಶದೊಳಗ ನಡೆದಿರ್ತಕ್ಕಂಥ ಹಿಂದೂ ಧರ್ಮದ ಸಂಸ್ಕೃತಿಯನ್ನ ನಿಮಗೆ ನಾನು ಹೇಳಬೇಕಾಗಿದೆ. ನಾವೆಲ್ಲ ವಿಚಾರ ಮಾಡಿದ್ವಿ, ಇದು ಯಾಕೆ ನಮಗ್ ಬೇಕು, ಇದು ಯಾಕೆ ನಮಗ್ ಬೇಕು ಅಂತ ಹೇಳಿ. ಅತಿರೇಕಕ್ಕೆ ಯಾವಾಗ ಹೋಯ್ತೋ ಅವಾಗ ನಾವು ಅನಿವಾರ್ಯವಾಗಿ ಬಹಿರಂಗಕ್ಕೆ ಬರುವಂತಹ ಪರಿಸ್ಥಿತಿ ನಮಗೆ ಬಂದಿದೆ ಅನ್ನುವಂತ ಮಾತನ್ನ, ಅವರ ಬೆತ್ತವನ್ನ ತಳಗಿಳಿಸಿ ನಮ್ಮ ಬೆತ್ತವನ್ನ ಅವರಿಗೆ ಹನಿಯುವಂತಹ ಕೆಲಸವನ್ನ ಮಾಡ್ಲಿಕ್ಕಾಗಿ ನಾವು ಬಂದಿದ್ದೇವೆ ಅನ್ನುವಂತಹದ್ದನ್ನ ನವಲಗುಂದದ ಜನರಿಗೆ ನಾವು ಹೇಳಬೇಕಾಗಿದೆ. ಎಲ್ಲಿ ತನಕ ಸುಮ್ ಕುಂದ್ರು, ಸುಮ್ಮ ಕುತ್ಕೊಂಡಿವಿ ಅಂತಂದ್ರೆ ನಮ್ಮ ಸ್ವಾಮಿತ್ವಕ್ಕೆ ನಾವು ದ್ರೋಹವನ್ನ ಮಾಡ್ತಾ ಇದೀವಿ ಅಂತ ಅರ್ಥ, ನಮ್ಮ ಪೀಠಕ್ಕೆ ನಾವು ದ್ರೋಹ ಮಾಡ್ತಾ ಇದೀವಿ ಅಂತ ಅರ್ಥ, ಜನರ ಬಗ್ಗೆ ನಮಗ ಕಳಕಳಿ ಅನ್ನತಕ್ಕಂತಹದ್ದು ಇಲ್ಲ ಅಂತಕ್ಕಂತಹದ್ದು ನಮ್ಮ ಅರ್ಥ. ಇಷ್ಟೇ ಅಲ್ಲ ವ್ಯತ್ಯಾಸ. ನೀವು ಮಠಕ್ಕೆ ಬಂದ್ರೆ ಭಕ್ತರಂತೀವಿ, ಅವ್ರ ಮನೆಗೆ ಹೋದ್ರಿ ಅಂತಂದ್ರೆ ನೀವು ಪ್ರಜೆಗಳು ಮತದಾರರು ಏನೋ ಆಗಿರ್ತೀರಿ. ನೀವೇ ಅಲ್ಲಿ ಹೋಗೋರು ನೀವ, ಇಲ್ಲಿ ಹೋಗೋರು ನೀವ. ನಿಮ್ಮ ಸುಖ ದುಃಖಗಳನ್ನ ನೋಡ್ಕೊಳ್ಬೇಕಾಗಿರುವಂತ ಅನಿವಾರ್ಯತೆ ನಮಗ್ ಬಂದಿದೆ. ಹೇಗೆ ಜಾತಿ ರಾಜಕಾರಣವನ್ನ ಇಲ್ಲಿಯ ಸಂಸದರು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು, ಯಾರಿಗೂ ನೆನಪಿಲ್ಲದೆ ಇರುವಂತ ಒಂದು ಹೆಸರನ್ನ ಹೇಳಲಿಕ್ಕೆ ಪ್ರಾರಂಭ ಮಾಡ್ತೀನಿ ನಾನು. ಬಸವರಾಜ ರಾಜಗುರು ಅಂತ ಹೇಳಿ ಒಬ್ಬರಾಗಿ ಹೋದ್ರು. ಬಸವರಾಜ ರಾಜಗುರು ಅಂತಂದ್ರೆ ಬಹಳ ದೊಡ್ಡ ಸಂಗೀತಗಾರ. ಇದೇ ನಮ್ಮ ಧಾರವಾಡದೊಳಗಿದ್ರು ಬಸವರಾಜ ರಾಜಗುರು. ಉತ್ತರ ಪ್ರದೇಶದಲ್ಲಿ ಹಾಡಲಿಕ್ಕೆ ಹತ್ತಿದ್ರೆ ಇಡೀ ಉತ್ತರ ಪ್ರದೇಶದ ಸಂಗೀತ ಪ್ರೇಮಿಗಳೆಲ್ಲ ಅಲ್ಲಿ ಹೋಗಿ ಕುತ್ಕೊಂಡ್ ಬಿಡ್ತಿದ್ರು. ಎಷ್ಟು ಹೊತ್ತು ಹಾಡ್ತಾನೋ ಅಷ್ಟು ಹೊತ್ತು ಹಾಡೋದನ್ನ ಕೇಳ್ತಾ ಇದ್ರು. ಪಶ್ಚಿಮ ಬಂಗಾಳಕ್ಕೆ ಹೋಗಿ ಬಸವರಾಜ ರಾಜಗುರು ಹಾಡಕ್ ಹತ್ತಿದ್ರೆ ಅಲ್ಲಿಯ ಎಲ್ಲಾ ಪಶ್ಚಿಮ ಬಂಗಾಳದ ಸಂಗೀತಗಾರರು ಬಂದು ಬಾಯಿ ತಕೊಂಡು ಕುಂದಿರ್ತಿದ್ರು. ಇಡೀ ದೇಶ ಅಲ್ಲ, ಇಡೀ ಪ್ರಪಂಚ ಬೆರಗಾಗುವಂತಹ ದೊಡ್ಡ ಸಂಗೀತಗಾರ ಇಲ್ಲಿ ಆಗಿ ಹೋದ. ನಾನು ನಿಮ್ ಕುಂತವ್ರಿಗೆ ಹಾನಿ ಮಾಡಿ ಹೇಳ್ರಿ, ಒಬ್ರಿಗಾರ ನಿಮಗೆ ಬಸವರಾಜ ರಾಜಗುರುವಿನ ಹೆಸರು ಗೊತ್ತೈತೆ?
ಯಾರೋ ಹಳೆ ಮಾಸ್ತರಿಗೆ ಗೊತ್ತಿರಬಹುದು, ಯಾರಿಗೂ ಕೂಡ ನಿಮಗೆ ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಆ ರಾಜಗುರುವಿನ ಹೆಸರನ್ನ ಉಳಿಸಬೇಕಾಗಿರ್ತಕ್ಕಂಥ ರಾಜಕಾರಣಿಗಳು ಅದನ್ನ ಮುಚ್ಚಾಕುವ ಕೆಲಸ ಮಾಡಿದ್ರು. ನಾನು ಹೊಟ್ಟೆ ಕಿಚ್ಚಿಗೆ ಹೇಳ್ತಾ ಇಲ್ಲ, ಯಾವ ಹೆಣ್ಮಗಳು ಬಸವರಾಜ ರಾಜಗುರು ಹಾಡುವ ಮುಂದೆ ಬಾಯಿ ತಕೊಂಡು ಮುಂದೆ ಕುಂದಿರ್ತಿದ್ಲೋ, ಮಕ್ಕಳು ಕುಂದ್ರಾಕ ಯೋಗ್ಯತೆ ಇರ್ಲಿಲ್ವೋ ಬಸವರಾಜ ರಾಜಗುರುವಿನ ಮಕ್ಕಳ, ಅಂತಹ ಗಂಗೂಬಾಯಿ ಹಾನಗಲ್ ಹೆಸರಿನ ಮೇಲೆ ಬಹಳ ದೊಡ್ಡ ಸ್ಮಾರಕವಾಯಿತೇ ಹೊರತಾಗಿ ಬಸವರಾಜ ರಾಜಗುರು ಹೇಳಿ ಹೆಸರಿಲ್ದಂಗಾಗಿ ಹೋಗ್ಬಿಟ್ಟ. ಅದಕ್ಕೆ ಕಾರಣ ಪ್ರಹ್ಲಾದ್ ಜೋಶಿ ಅವರ ಜಾತಿ ರಾಜಕಾರಣನೇ ಕಾರಣನೇ ಹೊರತಾಗಿ ಬೇರೆ ಯಾವುದೂ ಕಾರಣ ಅಲ್ಲ ಅಂತಕ್ಕಂಥದ್ದು. ಯಾವನಾದ್ರೂ ಲಿಂಗಾಯತರು ಇಲ್ಲಿ ಕುಂತಿದ್ರಿ ಅಂತಂದ್ರೆ ನಿಮಗೆ ಸ್ವಾಭಿಮಾನ ಅಂತಕ್ಕಂಥದ್ದು ಇರಬೇಕು. ಎಷ್ಟು ಜನ ಇತಿಹಾಸದುದ್ದಕ್ಕೂ ಕಲಾವಿದರ ನಾಶ ಆಗಿ ಹೋದ್ರು, ಸಾಹಿತಿಗಳ ನಾಶ ಆಗಿ ಹೋದ್ರು, ರಾಜಕಾರಣಿಗಳ ನಾಶ ಆಗಿ ಹೋದ್ರು, ದಲಿತರೆಲ್ಲ ನಾಶ ಆಗಿ ಹೋದ್ರು, ಕುರುಬರೆಲ್ಲ ನಾಶ ಆಗಿ ಹೋದ್ರು, ರಡ್ಡರೆಲ್ಲ ನಾಶ ಆಗಿ ಹೋದ್ರು, ಬೇರೆ ಬೇರೆ ಎಲ್ಲ ಜಾತಿಯವರು ಎಲ್ಲಾ ಮೂಲಗಳಿಂದ ನಾಶ ಆಗ್ತಕ್ಕಂತಹದ್ದನ್ನ ನಾವು ನೋಡಿನೂ ಕೂಡ ನೋಡ್ಲಾರ್ದಂಗ ಸುಮ್ಮನೆ ಬಂದ್ವಿ ಅಂತಕ್ಕಂಥದ್ದು. ಹೈಕೋರ್ಟ್ ಒಂದು ಆದೇಶ ಮಾಡಿತಂತೆ. ಉಣಕಲ್ ಕೆರೆ ಅಂತ ಏನೈತಲ್ಲ, 12ನೇ ಶತಮಾನದಲ್ಲಿ ಚನ್ನಬಸವಣ್ಣನವರು ಆ ಕೆರೆ ದಂಡೆ ಮೇಲೆ ಬಂದು ಕುತ್ಕೊಂಡು ಆ ನಂತರದಲ್ಲಿ ಉಳವಿಗೆ ಹೋದ್ರು. ಇದು ಒಂದು ಇತಿಹಾಸ. ಆ ಇಡೀ ಕೆರೆಗೆ ಏನು ಹೆಸರಿಟ್ಟಾರಪ್ಪ ಅಂದ್ರೆ ಚನ್ನಬಸವ ಸಾಗರ ಅಂತ ಹೆಸರಿಟ್ಟಿದ್ದಾರೆ. ಚನ್ನಬಸವ ಸಾಗರ ಹೆಸರು ಚನ್ನಬಸವ ಸಾಗರ. ಆದ್ರ ಆ ಕೆರೆ ಒಳಗೆ ಇಟ್ಟಿರ್ತಕ್ಕಂಥ ಮೂರ್ತಿ ಯಾರ್ದು? ಯಾರ್ದಪ್ಪ? ವಿವೇಕಾನಂದರ ಮೂರ್ತಿ. ಕೆರೆ ಯಾರ್ದು? ಉಳವಿ ಚನ್ನಬಸವಣ್ಣಂದು. ಉಳವಿ ಚನ್ನಬಸವಣ್ಣ ನಮ್ಮಲ್ಲಿ ಯಾವತ್ತ ಕರ್ನಾಟಕದ ಮಹಾಜ್ಞಾನಿ. ಇಡೀ ಕರ್ನಾಟಕದೊಳಗ ಮಹಾಜ್ಞಾನಿ ಎನ್ನುವಂತ ಒಂದು ಪಟ್ಟ ಯಾರಿಗಾದ್ರೂ ಒಬ್ಬರಿಗಿದ್ರೆ ಅದು ಕೇವಲ ಚನ್ನಬಸವಣ್ಣನಿಗಿದೆ. 24 ವರ್ಷದಲ್ಲಿ ಮಹಾಜ್ಞಾನಿ ಅಂತ ಹೇಳಿ ಅಲ್ಲಮ ಪ್ರಭುದೇವರಿಂದ ಕರೆಸಿಕೊಂಡ ಅಂತಹ ಮಹಾಜ್ಞಾನಿಯ ಹೆಸರನ್ನ ಆ ಸಾಗರಕ್ಕಿಟ್ರೆ ಅದರ ನಾಮಫಲಕವನ್ನು ಹಾಕಬೇಕಂದ್ರೂ ಕೂಡ ಇವತ್ತಿನ ತನಕ ಒಂದು ಬೋರ್ಡ್ ಹಾಕದೇ ಇರುವಂತ ಅಯೋಗ್ಯ ರಾಜಕಾರಣಿಗಳೆಲ್ಲದಾರಲ್ಲ, ಅದರ ಸಲುವಾಗಿ ನಾವು ಈ ವಿಚಾರವನ್ನ ಮಾಡಬೇಕಾಗಿದೆ. ಒಂದು ಬೋರ್ಡ್, ಅದು ಹೈಕೋರ್ಟ್ ಹೇಳಿದ್ರು ಕೂಡ ಅಲ್ಲಿ ಚನ್ನಬಸವಣ್ಣನ ಮೂರ್ತಿಯನ್ನು ನಿಲ್ಲಿಸುವುದನ್ನು ಬಿಟ್ಟು ಅಲ್ಲಿ ವಿವೇಕಾನಂದರ ಮೂರ್ತಿಯನ್ನು ನಿಲ್ಲಿಸಿರ್ತಕ್ಕಂಥದ್ದು. ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಐತಲ್ಲ, ಅದ್ರ ಯಾರ ಹೆಸರು ಐತೆ ಅದಕ್ಕೆ? ರೈಲ್ವೆ ಸ್ಟೇಷನ್ಗೆ ಸಿದ್ಧಾರೂಢರ ಹೆಸರೈತಿ. ಯಾರು ಸಿದ್ಧಾರೂಢರ ಭಕ್ತರಲ್ಲ ನೀವೆಲ್ಲ? ಎಲ್ಲರೂ ಸಿದ್ಧಾರೂಢರ ಭಕ್ತರು. ವಿಚಾರ ಮಾಡ್ರಿ, ಹೆಸರು ಸಿದ್ಧಾರೂಢರ ರೈಲ್ವೆ ನಿಲ್ದಾಣ, ಆದ್ರ ಒಳಗೆ ಹೋಗ್ಬೇಕಾದ್ರೆ ಅಲ್ಲಿ ಮೂರ್ತಿ ಯಾರ್ದು ಕಾಣುತ್ತೆ ನಿಮಗೆ? ಅಲ್ಲಿ ಕೂಡ ವಿವೇಕಾನಂದರದೇ. ಅಂದ್ರೆ ಪ್ರತಿ ಒಂದು ಹಂತದಲ್ಲಿ ನಮ್ಮ ನಾಡಿನ ದಾರ್ಶನಿಕರನ್ನ ನಾಶ ಮಾಡಿ ಬೇರೆ ರಾಜ್ಯದ ನಾಡಿನ ದಾರ್ಶನಿಕರನ್ನ ತಗೊಂಡು ಬಂದು ಕರ್ನಾಟಕದಲ್ಲಿ ನಿಲ್ಲಿಸುವಂತ ಕೆಲಸ ಜಾತಿ ರಾಜಕಾರಣ ಇಲ್ಲಿ ನಡೆದಿದೆ ಅಂತಕ್ಕಂತಹದ್ದನ್ನು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಲಿಕ್ಕೆ ನಾವು ಇಚ್ಛಾ ಪಡ್ತೇವೆ.
ಯಾವನೇ ಏನೇ ವಾದ ಮಾಡಿದ್ರು ಕೂಡ ಅದನ್ನು ತರಬುಗಟ್ಟುವಂತ ಶಕ್ತಿ ನಮಗಿದೆ ಅಂತಕ್ಕಂಥ ಮಾತನ್ನು ಇವತ್ತಿನ ದಿವಸ ನಾವು ಬಹಿರಂಗವಾಗಿ ಹೇಳಲಿಕ್ಕೆ ಬಂದಿದ್ದೇವೆ ಅಂತಕ್ಕಂಥದ್ದು. ಇದ್ರ ಮೇಲೆ ನಾನು ನಿಮ್ಮನ್ನು ಕೇಳ್ತೀನಿ, ರೈಲ್ವೆ ಇಲಾಖೆ ಒಳಗ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಎಲ್ಲದರಲ್ಲಿನೂ ಕೂಡ ಬರುವ ದಿನಮಾನದೊಳಗ ನಾವು ಲಿಸ್ಟ್ ಸಮೇತ ತೆಗೆದುಕೊಂಡು ಬರ್ತೀವಿ. ಎಷ್ಟು ಜನ ಆ ಸಂಸದರ ಜಾತಿಯವ್ರನ್ನ ಬಿಟ್ಟು ನೀವು ಬೇರೆ ಬೇರೆ ಹುದ್ದಾದೊಳಗದೀರಿ, ನಿಮ್ಮ ಹುಡುಗರು ಎಷ್ಟು ಜನ ನೌಕರಿಗೆ ಹೋಗ್ಯಾವ, ರೈಲ್ವೆದೊಳಗೆ ಎಷ್ಟು ಜನ ನೌಕರಿಗೆ ಹೋಗ್ಯಾರ, ಬೇರೆ ಬೇರೆ ಇಲಾಖೆಯಲ್ಲಿ ಎಷ್ಟು ಜನ ನೌಕರಿಗೆ ಹೋಗಿದಾರ, ಕೇಂದ್ರದ ನೌಕರಿಯಲ್ಲಿ ಎಷ್ಟು ಜನ ನೀವು ಸೇರಿಕೊಂಡಿದ್ದೀರಿ ಅಂತಕ್ಕಂತಹದ್ದನ್ನ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ. ನೀವೆಲ್ಲ ಎಷ್ಟು ಜನ ಇಲ್ಲಿ ಕುಂತವ್ರು ನೀವು ನಿಮ್ಮ ಮಕ್ಕಳನ್ನ ಸಾಲಿಗೆ ಹಚ್ಚಬೇಕಾದ್ರೆ ಹುಬ್ಬಳ್ಳಿ ಧಾರವಾಡದೊಳಗ ಸಂಸದರ ಒಂದು ಪತ್ರವನ್ನ ತೆಗೆದುಕೊಂಡಿದ್ದೀರಿ. ಹಾಸ್ಟೆಲ್ ನಿಮ್ಮ ಮಕ್ಕಳಿಗೆ ಸಿಕ್ಕೈತೆ ಹೆಂಗ, ಕಾಲೇಜ್ ನಿಮ್ಮ ಮಕ್ಕಳಿಗೆ ಸಿಕ್ಕೈತೆ ಹೆಂಗ, ಹೈಸ್ಕೂಲ್ ನಿಮ್ಮ ಮಕ್ಕಳಿಗೆ ಸಿಕ್ಕೈತೆ ಹೆಂಗ, ನಿಮ್ಮ ಮಕ್ಕಳು ಯಾರಾದ್ರೂ ಒಬ್ಬರು ದವಾಖಾನಿಗೆ ಹೋದಾಗ, ನಿಮ್ಮ ಮನೆಯೊಳಗೆ ಒಬ್ಬರು ದವಾಖಾನಿಗೆ ಹೋದಾಗ ಇವ್ರು ಯಾರಿಗಾದ್ರೂ ಒಬ್ಬರಿಗೆ ಅನುಕೂಲತೆಗಳನ್ನ ಮಾಡಿಕೊಟ್ರೋ ಹೆಂಗ, ಬಹಳಷ್ಟು ವಿಚಾರ ಮಾಡಬೇಕಾಗಿದೆ. ಬಹಳ ದೊಡ್ಡ ದೊಡ್ಡ ಯೋಜನೆಗಳ ಬಗ್ಗೆ ನಾವು ಮಾತಾಡುವ ಅವಶ್ಯಕತೆ ಇಲ್ಲ. ಸಣ್ಣದೊಂದು ಕೆಲಸಕ್ಕೆ ಫೋನ್ ಮಾಡಿದ್ರು ಕೂಡ ಯಾರಿಗೂ ಸಿಗದೆ ಇರುವಂತಹ ಈ ವ್ಯಕ್ತಿಯನ್ನ ಬದಲಾವಣೆ ಮಾಡೋದು ಒಂದು ಪರಿಹಾರ ಬಿಟ್ರೆ ಯಾವುದೇ ತರದ ಭಾಷಣಕ್ಕೆ ಬೆಲೆ ಇಲ್ಲ ಅಂತಕ್ಕಂತಹದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರಬೇಕಾಗಿದೆ. ನನಗೆ ಯಾಕೆ ಇಷ್ಟ ಕುಂದ ಸಿಟ್ಟು ಬಂತು ಗೊತ್ತಾ? ನನಗೂ ಒಂದೇನಾದ್ರೂ ಕಾರಣ ಇರ್ಬೇಕಲ್ಲ. ಕಾರಣ ಇಲ್ಲಾರ್ದೆ ಯಾರೋ ಅಷ್ಟು ಹೊಟ್ಟೆ ಉರಿಸಿಕೊಳ್ಳೋದಿಲ್ಲ. ನಾನು ಒಂದು ಸಾರಿ ಒಂದು ಕೆಲಸಕ್ಕೆ ಫೋನ್ ಮಾಡಿದ್ದೆ. ಒಂದು ಸಾರಿ ಒಂದು ಕೆಲಸಕ್ಕೆ ಫೋನ್ ಮಾಡುವ ಪೂರ್ವದಲ್ಲಿ ಅವ್ರನ್ನ ಸಾಕಷ್ಟು ಜನ ಸಾರಿ ನಾನು ವಿರೋಧ ಮಾಡಿದ್ದೆ, ಈ ಮನುಷ್ಯ ಸರಿ ಇಲ್ಲ ಸರಿ ಇಲ್ಲ ಅಂತ ಹೇಳಿ. ಆದ್ರೆ ಅವ್ರ ಹಿಂಬಾಲಕರೆಲ್ಲ ಬಂದು ಇದೊಂದ್ ಸಾರಿ ಕ್ಷಮ ಮಾಡ್ರಿ ಅಂತಾರೆ, ಇದೊಂದ್ ಸಾರಿ ಕ್ಷಮ ಮಾಡ್ರಿ, ಇದೊಂದ್ ಸಾರಿ ಮಾಡ್ರಿ ಅಂತ ಬಹಳ ಸಾರಿ ಹೇಳಿದ್ದಕ್ಕ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ನಾವು ಕೈ ಬಿಟ್ಕೊಂತ ಬಂದ್ವಿ. ನಾನು ಒಂದು ಕೆಲಸಕ್ಕೆ ಫೋನ್ ಮಾಡಿದ್ರೆ ಇಲ್ಲಿ ಯಾರಾದ್ರೂ ಲಿಂಗಾಯತರು ಕುಂತಿದ್ರಿ ಅಂತಂದ್ರ ಆತ್ಮಾವಲೋಕನ ಮಾಡಿಕೊಳ್ಳ್ರಿ. ನನ್ನಂತ ಒಬ್ಬ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಸ್ವಾಮಿ ಫೋನ್ ಮಾಡಿದ್ರೆ ಆ ಸಂಸದರು ಏನಂತಾರೆ ಗೊತ್ತಾ? ನಿಮ್ಮ ಲಿಂಗಾಯತರ ಜಾತಿ ಒಳಗೆ ಯಾರು ಇಲ್ಲಂದ್ರಿ ಅವ್ರಿಗೆ ಫೋನ್ ಮಾಡಿಕೊಡ್ರಿ, ನಮಗ್ ಫೋನ್ ಮಾಡಬೇಡ್ರಿ ಅಂತ ಹೇಳುವಂತ ಪಾಪಿಯನ್ನು ಈ ನಾಡಿನಿಂದ ಹೊರಗೆ ಹಾಕುವ ತನಕ ನನ್ನ ಮನಸ್ಸಿಗೆ ಮಾತ್ರ ಸಮಾಧಾನ ಇಲ್ಲ ಅಂತಕ್ಕಂಥದ್ದು. ಇಲ್ಲಿ ಎಲ್ಲಾ ಸ್ವಾಮಿಗಳಿಗೆ ಮಾಲೆ ಹಾಕಿದ್ರಿ, ನನಗೂ ಮಾಲೆ ಹಾಕಿಸ್ ಇದೇ ವೇದಿಕೆ ಮೇಲೆ ನಮ್ಗೆ ಎಷ್ಟು ಸರಿ ಮಾಲೆ ಹಾಕಿಸ್ಕೊಂಡಿದ್ವಿ. ಈ ವೇದಿಕೆ ಮೇಲೆ ನಾಲ್ಕನೇ ಸರಿ ನಾ ಬಂದ್ ನಿಂತಿದ್ದು, ಇದೇ ಜಾಗದೊಳಗೆ ನಾಲ್ಕನೇ ಸರಿ ಬಂದಿದ್ದೀನಿ. ನವಲಗುಂದದ ಜನ ಯಾವಾಗ ನಾ ಇಲ್ಲಿ ಬಂದ್ರು ಕೂಡ ಈ ಬಯಲು ಸಾಲಾರ್ದಂಗ ನಿಂದಿರುವಂತಹದ್ದನ್ನ ಕುಂದಿರುವಂತಹದ್ದನ್ನ ತಾವು ತೋರಿಸಿದ್ರಿ. ಒಂದು ಸಾರಿ ಸಿದ್ಧಗಂಗಾ ಸ್ವಾಮಿಗಳು, ಪುಟ್ಟರಾಜ ಗವಾಯಿಗಳು, ಇಳಕಲ್ ಮಹಂತ ಸ್ವಾಮಿಗಳ ಸ್ಮರಣೋತ್ಸವವನ್ನು ಇಲ್ಲಿ ನಾವು ಇಟ್ಕೊಂಡಿದ್ವಿ. ಅವತ್ತಿನ ದಿವಸನೂ ನಾನು ಕರೆಸಿದ್ರಿ, ಅವತ್ತು ಮಾಲೆ ಹಾಕೊಂಡಿದ್ದೆ, ಅವತ್ತು ನಾ ಮಾಲೆ ಹಾಕೊಂಡಿದ್ದೆ. ಅದರ ನಂತರದಲ್ಲಿ ಮಠ ಮಂದಿರ ಉಳಿಸಿ ಸಮಾಜ ಬೆಳೆಸಿ ಅಂತ ಒಂದು ಆಂದೋಲನ ಮಾಡಿದ್ದೆ. ನಮ್ಮ ಜಾಧವ ಇವರೆಲ್ಲರೂ ಏನಾಯ್ತು ಸರ್, ಜಾಧವ ಇವರೆಲ್ಲ ಅಧ್ಯಕ್ಷರಿದ್ರು.
ಅಪ್ಪನಳ್ಳದು. ಅಪ್ಪಣ್ಣ.
3000 ಜನ ಪಾದಯಾತ್ರೆಗೆ ಬರ್ತೀವಿ ಸರ್ ನಿಮ್ಮ ಹೋರಾಟದ ಕೂಡ ಅಂತ ಹೇಳಿದ್ರು ಅವರೆಲ್ಲ. ಒಳ್ಳೆ ಹುಡುಗರು ಇವರೆಲ್ಲ. ನಾನು ಕೂಡಿದ್ದವ್ರೆ. ಮಠ ಉಳಿಸ್ರಿ, ಹಾಳು ಮಾಡಕತ್ಯಾರ ಅಂತ ನಾ ಹೇಳಕ್ ಬಂದಾಗ ಅವಾಗೂ ನನಗೆ ಬೆಂಬಲ ಕೊಟ್ರಿ. ಅದ್ರ ನಂತರದಲ್ಲಿ ಮತ್ತೊಂದ್ ಸಾರಿ ನಾವು ಮಠಕ್ಕಾದ್ಮೇಲೆ ನಮಗೆ ಗೌರವ ಸಮರ್ಪಣೆ ಇಟ್ಕೊಂಡ್ರಿ, ಅವಾಗೂ ಬಂದ್ರಿ. ಈಗ ನಾ ಮತ್ತ ಈ ಕ್ಷೇತ್ರವನ್ನು ಉಳಿಸ್ರಿ ಅಂತ ಹೇಳಕ್ ಬಂದೀನಿ, ಈಗೂ ಬಂದಿದ್ರಿ. ನಿಮ್ಮ ಹೃದಯ ಸಾಕ್ಷಿಯಿಂದ ಅಭಿನಂದಿಸ್ತೇನೆ. ಈ ರೀತಿ ಎಲ್ಲಾ ಕೆಲಸಕ್ಕೂ ಕೂಡ ಬಂದಿದಿರಲ್ಲ, ನಿಮ್ಮನ್ನ ನಾ ಅಭಿನಂದಿಸ್ತೇನೆ. ಆದ್ರೆ ನಾ ಏನ್ ಹೇಳಕತ್ತಿದ್ದೆ? ಮಾಲಿ ಬಗ್ಗೆ. ಎಷ್ಟು ಚೆನ್ನಾಗಿದ್ದೀರಿ, ನಂಗೆ ಖುಷಿ ಆಯ್ತು. ಅಂದ್ರೆ ನೀವು ನನ್ನ ಮಾತು ಕೇಳಕತ್ತೀರೋ ಇಲ್ಲೋ ಅನ್ನುವಂಥದ್ರ ಒಂದು ಪ್ರಶ್ನೆ ನಾನು ಮಾಡಬೇಕಾಗಿತ್ತು. ಎಲ್ಲರಿಗೆ ಮಾಲೆ ಹಾಕೊಂಡ್ರೆ ನಾ ಯಾವಾಗ್ಲೂ ಮಾಲೆ ಹಾಕೊಂಡವ್ ಮಾಲೆ ಹಾಕೊಂಡಿಲ್ಲ. ಯಾಕೆ ಅಂತಂದ್ರೆ ಯಾವಾಗ ಎಲ್ಲ ಪಾಪ ಕಾರ್ಯಗಳನ್ನು ನೋಡಿ ನಾನೊಂದು ತೀರ್ಮಾನ ಮಾಡಿದೆ, ಈ ಪ್ರಹ್ಲಾದ್ ಜೋಶಿಯನ್ನ ಸೋಲಿಸುವವರೆಗೆ ನಾ ಮಾಲೆ ಹಾಕಬಾರದು ಅನ್ನುವಂತಹ ತೀರ್ಮಾನವನ್ನು ನಾನು ಮಾಡಿದೆ. ಸೋಲ್ಸವ್ ನಾನು, ನೀವು ಎಷ್ಟು ಮಂದಿ ಸೋಲಿಸ್ರಿ? ಕರೆ ಕೈ ಎತ್ರಿ. ಎಲ್ಲರೂ ಕೈ ಎತ್ತಿದಿರಿ, ಬಹಳ ಸಂತೋಷ. ಯಾರ ಕೈ ಎತ್ತಿರಿಲ್ಲ ಅವ್ರು ಎಲ್ಲರೂ ಒಂದು ಪ್ರತಿಜ್ಞೆ ಮಾಡಬೇಕು. ಒಬ್ಬೊಬ್ಬರು ಕನಿಷ್ಠ 100 ಮಂದಿಯನ್ನ ಬದಲಾವಣೆ ಮಾಡಿ ಈ ಮನುಷ್ಯನನ್ನ ಮನೆಗೆ ಕಳಿಸೇ ತೀರ್ತೀವಿ ಅಂತಕ್ಕಂತಹ ಒಂದು ಪ್ರತಿಜ್ಞೆಯನ್ನ ನೀವು ಮಾಡಬೇಕು. ಪ್ರತಿಜ್ಞೆಯನ್ನ ನೀವು ಮಾಡ್ಬೇಕು, ಮಾಡ್ರಿ. ಯಾರು ನಮಗೆ ನಿಲ್ಕೋದಿಲ್ಲಲ್ಲ ಅವ್ರು ನಮಗೆ ಉಪಯೋಗ ಇಲ್ಲ. ಯಾರು ನಮ್ಮ ಫೋನಿಗೆ ಸಿಗೋದಿಲ್ಲಲ್ಲ ಅವ್ರು ನಮಗೆ ಉಪಯೋಗ ಇಲ್ಲ. ನಮ್ಮಂತ ಸ್ವಾಮಿಗಳಿಗೆ ಸಿಗಲಾರದಂತಹ ಅಯೋಗ್ಯರನ್ನ ತೆಗೆದುಕೊಂಡು ನೀವೇನ್ ಮಾಡೋರದಿರಿ ಅಂತಕ್ಕಂತಹದ್ದನ್ನ ವಿಚಾರ ಮಾಡಬೇಕಾಗಿದೆ. ನಾವೇನ್ ಫೋನ್ ಮಾಡೋರು ನಮ್ಮ ಹೊಟ್ಟಿ ಸಲುವಾಗಿ ಮಾಡ್ತೀವ, ನಮ್ಮ ಬಟ್ಟಿ ಸಲುವಾಗಿ ಮಾಡ್ತೀವ? ನಾವು ಎದ್ರ ಸಲುವಾಗಿ ಮಾಡೋದಿಲ್ಲ. ನೀವು ಬರ್ತೀರಿ.